ಲೇ ಜಯಿ, ಫಾರಿನ್ ಹುಡುಗನ ಜೊತೆಗೆ ಇವತ್ತೇ ಮದುವೆ ಮಾಡ್ಬೇಕಾ?
ಹಾ, ಇವತ್ತೇ ಮದ್ವೆ ಮಾಡ್ಬೇಕಂದ್ರೆ ಎಲ್ಲ ನಾ ರೆಡಿ ಆಗೈತೆ, ಚಪ್ರನೂ ರೆಡಿ ಆಗೈತೆ, ಇನ್ನೇನ್ ಮುಹೂರ್ತಕ್ಕೆ ಹೋಗೋದು ಒಂದೇ ಬಾಕಿ ಇರೋದು. ಸುಮ್ಮನ ಹೋಗು, ಅಲ್ಲೆಲ್ಲ ನಾ ಅಲಂಕಾರ ಎಲ್ಲ ಮಾಡಿದಾರ ಇಲ್ವಾ ಅಂತ ಹೇಳಿ ನೋಡೋಗು. ಜಗ್ಗು ಅಲ್ಲೇ ಇದ್ದಾನೆ, ನೋಡೋಗು, ಎಲ್ಲ ಮಾಡಿದಾರ. ಗಂಡಿನ ಕಡೆಯವರು ಬಂದ್ರ, ಅವ್ರ ಅಪ್ಪ ಅಮ್ಮ ಬಂದ್ರ, ಯಾರ್ಯಾರು ಬಂದ್ರು ಅಂತ ಹೇಳಿ ಅವ್ರಿಗೆಲ್ಲಾನ ವಿಚಾರಿಸ್ಕೊ ಹೋಗಿ. ಹಾ, ಸುಮ್ಮನೆ ಇಲ್ಲಿ ನೀನು ತಲೆ ತಿನ್ಬೇಡ ನನ್ನ.
ಸರಿ ಆಯ್ತು, ಹೋಗ್ತೀನಿ ಬಿಡು, ನೀನು ಯಾಕೆ ಹಂಗಾಡ್ತೀಯ? ಅಲ್ಲ ಜಯಿ, ಏ, ರಂಭ ಬಂದಿದ್ದಾಳಂತೆ, ನೀನು ಹೋಗಿ ಮಾತಾಡ್ಸ್ಕೊಂಬಂದ್ಯಾ?
ಆ ಓಹೋ, ಹಾ ಮಿಟುಗ್ಲಾಡಿ ನಾಲೇನೆ ನೋಡ್ಕೊಂಬಂದ ನೀನು. ಹಾ, ರಂಬ ಗಿಂಬ ಅಂತೇಳಿ ಅವಳಿನ ಸುತ್ತಕ್ ಹೋಗಿ, ಮಗಳು ಮದ್ವೆ ಹೋಗಿ ಅಲ್ಲಿ ದೇವಸ್ಥಾನದ ಹತ್ರ ಎಲ್ಲನ ಏರ್ಪಾಡ್ ಮಾಡು. ಹಾ,
ನಾನು ಯಾಕೆ ಅವಳು ನೋಡ್ಕೊಂಬರಕ್ಕೆ ಹೋಗ್ಲಿ, ಕೇಳಿದೆ ಅಷ್ಟೇ, ಯಾರೋ ಹೇಳಿದ್ರು ಅದಕ್ಕೆ ಕೇಳಿದೆ. ಆಯ್ತು ಬಿಡು. ಅಡುಗೆ ಮಾಡೋಕ್ಕೆ ಏನೇನು ಹೇಳಿದ್ಯಾ?
ನೀನ್ ಅದನ್ನು ನೋಡಿಲ್ವಲ್ಲ, ಏನ್ ಅಡ್ಗೆ ಮಾಡ್ಯವ್ರೆ ಏನ್ ಬಿಟ್ಟವ್ರೆ ಅಂತಾನ. ಹಾ, ರಂಬ ಬಂದಿರೋದ್ ಮಾತ್ರ ತಿಳ್ಕೊಂಡಿದ್ಯಾ. ಹಾ, ಹೋಗು, ಅಲ್ಲಿ ಅಡ್ಗೆ ಮಾಡ್ಯವ್ರೆ, ಮದ್ವೆಗ್ ಬಂದಿರೋರ್ಗೆ ಆದ್ರೂ ಊಟ ಹಾಕಿಸ್ಬೇಕಲ್ಲ, ಒಬ್ಬಟ್ಟು ಊಟ ಮಾಡ್ತಿದೀನಿ, ನೋಡ್ಕೆ ಹೋಗ್ ಹೋಗಿ. ಹಾ, ಸುಮ್ಮನೆ ತಲೆ ತಿನ್ಬೇಡ. ನನ್ ಮಗಳು ರೆಡಿ ಆಗ್ತಾ ಇದ್ದಾಳೆ, ಅವಳಿಗೆ ಹೊಸ ಸೀರೆ ಉಡ್ಸಿ ಕರ್ಕೊಂಬರ್ತೀವಿ. ಆ ಮದುವೆ ಗಂಡು ಅವ್ರ ಅಪ್ಪ ಅಮ್ಮಯ್ಯ ಯಾರ್ಯಾರು ಬಂದೇವ್ರೆ ಅಂತ ಹೇಳಿ ನೋಡ್ಕೊ ಹೋಗ್ ಹೋಗಿ. ಹ್ಞೂ, ಹೋಗು.
ಸರಿ ಸರಿ ಆಯಿತು, ಬೇಗ ಬಂದ್ಬಿಡ್ರಿ ನೀವು.
ಹ್ಞೂ, ನಾವು ಬರೋದ್ ಗೊತ್ತೈತೆ, ಹೋಗಪ್ಪ ನೀನು ಸುಮ್ಮನೆ ಅಲ್ಲಿ ಹೋಗಿ ವಿಚಾರ್ಸೋಗ್ ಹೋಗಿ. ಅವ್ರಿಗೇನೋ ಜ್ಯೂಸ್ ಗೀಸ್ ಬೇಕು ಏನ್ ಬೇಕು ಅಂತ ಹೇಳಿ ವಿಚಾರ್ಸೋಗು. ಮೊದ್ಲೇ ಫಾರಿನರ್ ಅವರು. ಹ್ಞೂ, ಹುಡುಗ ಹುಡುಗು.
ಆಯಿತು ಬಿಡೇ ಅಯ್ಯ.
ನನ್ನ ಮಗಳು ಸೀರೆ ಉಡ್ಕೊಂತ ಇದ್ದಾಳೆ, ನಾನು ಹೋಗಿ ಒಂದು ಹೊಸ ಸೀರೆ ಉಡ್ಕೊಂಬರೋಣ. ಹ್ಮ್ ಏ ಹರಿತಾ, ಬೇಗ ಬೇಗ ಸೀರೆ ಉಡ್ಸಿ ನನ್ನ ಮಗಳಿಗೆ. ಅತ್ತೆ, ಸೀರೆ ಉಡ್ಸ್ತಾ ಇದೀನಿ ತಾನೆ, ನೀವಲ್ಲಿ ಸೀರೆ ಉಡ್ಕೊಂಡು ನಡೀರಿ, ನೀವು ಹೊರಗಡೆ ಕರ್ಕೊಂಬರ್ತೀನಿ ನಾನು. ಅದೇನ್ ಸೀರೆ ಉಡಿಸ್ತೀಯೋ ಏನೋ, ಸರಿ ಜಲ್ ಜಲ್ದಿ ಉಡ್ಸು. ಹಾ ಹಾ ಅಮಣಿ ಮಾಯಾ, ಚೆನ್ನಾಗೈತಲ್ವಾ ಸೀರೆ? ಹ್ಞೂ ಅಮ್ಮ, ಚೆನ್ನಾಗಿದೆ, ನೀನು ಉಡ್ಕೊಳಮ್ಮ. ಆಯ್ತಾಯ್ತು, ಉಡ್ಕಂತೀನಿ, ನೀನ್ ಬೇಗ ಬೇಗ ಉಡ್ಕೊಳಮ್ಮ, ಉಡ್ಕೊಂಡು ರೆಡಿಯಾಗಿ ನಡಿ. ನಂದು ಆಯ್ತಮ್ಮ ಆಲೇನೆ, ನಾ ರೆಡಿಯಾಗಿದ್ದಾಯ್ತು. ನಾನು ಅಲ್ಲಿ ಹಾಲಲ್ಲಿ ಇರ್ತೀನಿ, ಬಾ ಬೇಗ. ಹಾ, ಇವಳು ಅಷ್ಟೇ ಹರಿತಾ, ಇನ್ನೂ ಉಡ್ಕೊಂಡಿಲ್ಲ, ನೀವಿಬ್ರು ಉಡ್ಕೊಂಡು ಬರ್ರಿ, ನಾನು ಅಲ್ಲಿರ್ತೀನಿ. ಸರಿ ಆಯ್ತು ಮಗಳೇ. ಆಹಾ, ನಾನು ಈ ಸೀರೆ ಈ ಒಡವೆ ಎಲ್ಲ ಹಾಕೊಂಡು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಲ್ವಾ? <laughs> ನಾನು ನೋಡ್ತಾ ಇದ್ರೆ ನನಗೆ ನಾಚಿಕೆ ಆಗ್ತಾ ಇದೆ. ಹ್ಮ್, ನಮ್ಮ ಯಜಮಾನ್ರು ನೋಡಿದ್ರೆ ಎಷ್ಟು ಹೊಗಳುತ್ತಾರೋ ಏನೋ. <laughs> ಅಮ್ಮ ಅಮ್ಮ ಬೇಗ ಬರ್ರಮ್ಮ. ಅಯ್ಯೋ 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 ಮಗಳೇ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ. ಮದ್ವೆ ಕಳೆ ಉಕ್ಕಿ ಹರಿತಾ ಐತೆ. ಹಾ, ಫಾರಿನ್ ಹುಡ್ಗೋ ಹೋಗೋ ಹುಡುಗಿ ಅಲ್ವಾ, ಅದಕ್ಕೆ ನಾನು ಈ ತರ ಸೀರೆ ಒಡವೆ ಎಲ್ಲ ತಂದಿರೋದು. ಹಾ, <laughs> ನಮ್ಮೂರಿನ ಜನ ಎಲ್ಲ ನೋಡಿ ಹೊಟ್ಟೆ ಉರ್ಕೋಬೇಕು, ಏನಪ್ಪ ಮಾಯಾ ಇಷ್ಟು ಚೆನ್ನಾಗಿ ರೆಡಿ ಆಗಿದ್ದಾಳೆ ಅಂತನ. ಮತ್ತೆ ನಾನೇ ಮೇಕಪ್ ಆರ್ಟಿಸ್ಟ್ ಆಗಿ ನಾನೇ ರೆಡಿ ಆಗಿದ್ರೆ ಹೆಂಗ್ ಹೇಳಮ್ಮ? ಹಾ, <laughs> ಅದಕ್ಕೆ ಈ ತರ ರೆಡಿ ಆಗಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ? ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೀಯ ಕಣೆ. ನನ್ ಕಣ್ಣೇ ನನ್ ಕಣ್ಣಿನ ದೃಷ್ಟಿನೇ ಆಗುತ್ತೆ ನಿನ್ಗೆ. ಹಾ, ಮೊದ್ಲು ನಿನ್ಗೆ <laughs> ಕಣ್ಣೆಸರು ತೆಗಿಬೇಕು. ಹಾ, ಮದ್ವೆ ಮುಗಿಸ್ಕೊ ಬಂದ ತಕ್ಷಣ. ಹರಿತಾ ಆಯ್ತೀನಿ, ಜಲ್ದಿ ಬಾರೆ ನೀನು, ಹೋಗೋಣ. ಬಂದೆ ಅತ್ತೆ, ಬಂದೆ. ಹಾ ಅತ್ತೆ ಬಂದೆ, ನಡೀರಿ ಹೋಗೋಣ ಬೇಗ. ಓ ಮಾಯಾ, ಅತ್ತೆ ರೆಡಿ ಆದ್ರಾ? ಬನ್ನಿ ಬೇಗ.
ಹಾ, ಬೇಗ ಬರ್ಬೇಕಂತೆ ಮಾವ, ಕರ್ಕೊಂಡ್ ಹೋಗು ಅಂತ ನನ್ನೇ ಕಳ್ಸಿದ್ರು. ಹೌದಾ, ಸರಿ ಬರ್ತೀವಿ ಕಣೆ ನಂದಿನಿ. ಏ ನಂದಿನಿ, ನಾನು ಈ ಡ್ರೆಸ್ಸಲ್ಲಿ ಸೂಪರ್ ಆಗಿ ಕಾಣಿಸ್ತಾ ಇದ್ದೀನಿ ಅಲ್ವಾ? ಹಾ ಹೌದು ಮಾಯ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ಯಾ. ಹ್ಮ್ ಮತ್ತೆ ಚೆನ್ನಾಗಿ ಕಾಣಿಸ್ಲೇಬೇಕಲ್ಲ ನಂದಿನಿ, ಫಾರಿನ್ ಹುಡುಗನ ಮದ್ವೆ ಆಗ್ತಾ ಇರೋ ನನ್ನ ಮಗಳು. ಹಾ, ನಿನಗೆ ಹೊಟ್ಟೆ ಉರಿತಾ ಆಯ್ತಾ ನನ್ನ ಮಗಳು ಇಷ್ಟು ಚೆನ್ನಾಗಿ ರೆಡಿ ಆಗಿರೋದಕ್ಕೆ? ನೀನ್ ಈ ತರ ಎಲ್ಲ ರೆಡಿಯಾಗಿ ಮದ್ವೆ ಆಗಕ್ಕೆ ಚಾನ್ಸೇ ಸಿಗ್ಲಿಲ್ಲ ನಿನಗೆ ಅಲ್ವಾ? ಓಡೋಗ್ ಮದ್ವೆ ಆದೆ ಪಾಪ. ಹ್ಮ್ ಇಂಥದೆಲ್ಲ ನೋಡಿದ್ರೆ ನಿನ್ಗೂ ಇದೇ ತರ ಮದ್ವೆ ಆಗ್ಬೇಕಾಗಿತ್ತು ಅಂತ ಅನ್ಸುತ್ತೆ ಅಲ್ವಾ ಇವಾಗ? ಅಯ್ಯೋ ಬಿಡಿ ಅತ್ತೆ, ನನ್ ಮದ್ವೆ ಆಗಾಲೆ ಮಗುನು ಆಯ್ತು, ನನ್ ಮದ್ವೆ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಂತೀರಾ? ಬನ್ನಿ ಬೇಗ ಇವಾಗ. ಹ್ಮ್ ಹ್ಮ್ ಆಯ್ತಾಯ್ತು ನಡಿ ಬರ್ತೀವಿ. ಹಾ ನಡಿ ಅಮ್ಮಮ್ಮ, ಹೋಗೋಣ. ಇವಳಿಗೆ ಹೊಟ್ಟೆ ಉರಿ, ಅದಕ್ಕೆ ಏನು ಹೇಳಲ್ಲ. ಹಾ ನಡಿಯಮ್ಮ, ಹೆಂಗೋ ಮದ್ವೆ ಬಂದಿದ್ದಾಳಲ್ಲ, ಹೊಟ್ಟೆ ಊರಿಗೆ ಮದ್ವೆ ಬರ್ತಾಳೋ ಇಲ್ವೋ ಅಂತ ಅನ್ಕೊಂಡ್ಬಿಟ್ಟಿದೆ ಇವಳನ್ನ. ಹಾ, ನನ್ ಮಗನ್ ಮದ್ವೆ ಆಗಿದೆ ಜಗ್ಗುನ, ಹೆಂಗೋ ಇವತ್ತು ನನ್ ಮನೆಗೆ ಮಹಾರಾಣಿ ತರ ಇರ್ಬೋದಾಯ್ತು. ಹೋಗಿ ಹೋಗಿ ಆ ಸಿದ್ದನ್ ಮದ್ವೆ ಆದ್ಲು. ಹ್ಮ್ ನಡಿಯಮ್ಮ, ಮಾತಾಡೋದ್ ಬೇಡ, ನಡಿ ಹೋಗೋಣ. ಎಲ್ಲೋ ಜಗ್ಗು, ನಿಮ್ಮಮ್ಮ ಇನ್ನೂ ಬಂದಿಲ್ಲ. ಹಾ, ಹೋಗಿ ಕರ್ಕೊಬರಕ್ಕಾಗಲ್ವೇ ಜಲ್ದು? ಮೂರ್ತು ಟೈಮು ಮೀರ್ ಹೋಗುತ್ತೆ.
ಅಯ್ಯೋ ಅಜ್ಜಿ ಬರ್ತಾ ಇದ್ದಾರಂತೆ, ಅಪ್ಪ ಹೋಗಿತ್ತು. ಹ್ಞೂ ಬರ್ತಾರಿರು.
ಆ ಏನಂದೆ?
ಅಯ್ಯೋ ಈ ಅಜ್ಜಿಗೆ ಹೆಂಗೆ ಹೇಳೋದಪ್ಪ, ಕಿವಿ ಕೇಳಿಸಲ್ಲ. ಅಜ್ಜಿ ಬರ್ತಾ ಇದ್ದಾರೆ ಇರು.
ಓ, ಬರ್ತಾ ಇದಾರಂತ? ಹ್ಞೂ ಸರಿ ಸರಿ, ಜಜದ್ ಬರ್ಲಿ ಬಿಡು. ಹಾ, ಗಂಡು ಮತ್ತೆ ಅವ್ರ ಅಪ್ಪ ಅಮ್ಮ ಎಲ್ಲ ಬಂದವ್ರೆ. ಹಾ
ಹ್ಞೂ ನೀನು ಹೋಗ ಅಲ್ಲಿ ಸೈಡಿಗೆ ನಿಂತ್ಕೋ ಹೋಗಿ, ಸುಮ್ಮನೆ ತಲೆ ತಿನ್ಬೇಡ, ನೀ ಕಿವಿ ಕೇಳಿಸಲ್ಲ ಏನಿಲ್ಲ.
ಹೌದಾ, ಅವ್ರನ್ನೆಲ್ಲ ವಿಚಾರಿಸ್ಲಂಗೆ ಮಾತಾಡ್ತೀನಿ ಬಿಡು ಅವ್ರನ್ನ. ಹಾ, ಅವ್ರು ಬರ್ಲಿ ಹಂಗೆ, ನಿಮ್ಮ ಅಮ್ಮಯಿಂದ ಆಗಲ್ಲಪ್ಪ ಜಲ್ ಜಲ್ದು. ಹಾ, ಓ ಬೀಗ್ರು ಇಲ್ಲೇ ಇದ್ದೀರೋ? ಬರ್ರಿ ಬರ್ರಿ, ಮಗನ್ ಕರ್ಕೊಂಡು ಜಲ್ ಜಲ್ದು.
ಓ ಸದ್ಯ ಬಂದ್ರಲ್ಲ. ಹ್ಞೂ ಬರ್ರಮ್ಮ, ಬರ್ರಿ ಬೇಗ ಬೇಗ.
ಹೇ, ಜಗ್ಗು ಜಗ್ಗು ಎಲ್ಲ ಗಂಡಿನ ಕಡೆ ಬಂದೇವ್ರೇನು?
ಹ್ಞೂನಮ್ಮ ಬಂದಿದ್ದಾರೆ, ನೀವು ಬರಬೇಕಾಗಿತ್ತು, ಅದಕ್ಕೆ ಅವರು ಅಲ್ಲಿ ರೂಮ್ ಒಳಗೆ ಕೂರ್ಸಿದ್ವಿ, ಇರು ಕರ್ಕೊ ಬರ್ತೀನಿ.
ಹೋಗು ಹೋಗು, ಬೇಗ ಕರ್ಕೊಂಬ. ಇವ್ರು ಯಾರಿರ್ಬೋದು? ಇವರೇ ಇರ್ಬೇಕು ಅವ್ರ ಅಪ್ಪ ಅಮ್ಮಯ್ಯ. ಅಣ್ಣ ಅಣ್ಣ ನಮಸ್ಕಾರ.
ನಮಸ್ಕಾರ ಕಣಮ್ಮ ಜಯಮ್ಮ, ಏನಮ್ಮ ಚೆನ್ನಾಗಿದ್ದೀರಾ?
I sir, ನಮ್ಮ ಹೆಸರು ಗೊತ್ತಾ ನಿಮ್ಗೆ?
ಹ್ಞೂ, ನನ್ನ ಮಗ ಎಲ್ಲ ಹೇಳಿದ್ದಾನೆ. ಹಾಂ ಜಾನಿ.
ಹೌದಾ, ನನ್ನ ಬಗ್ಗೆ ಎಲ್ಲ ಹೇಳಿದಾನ? ಸದ್ಯ ನಿಮ್ಮ ನೋಡಿ ತುಂಬಾ ಸಂತೋಷ ಆಯ್ತು. ನಿಮ್ಮ ಮನೆಯವ್ರಿಗೇನೋ ಹುಷಾರಿಲ್ಲ, ಹಾಸ್ಪಿಟ್ಲ್ಗೆ ಹೋಗಿದ್ರಾ ಅಂತ ಹೇಳ್ದ ನಿಮ್ಮ ಮಗ. ಈಗ ಹೇಗಿದ್ದಾರೆ ಇವರು? ಹಾ, ಚೆನ್ನಾಗಿದ್ದೀರಾ ಅಕ್ಕ? ಓಹೋ, ಈಗ ಪರವಾಗಿಲ್ಲ, ಆರಾಮಾಗಿದ್ದೀನಿ. ಹಾ, ನೀವೆಲ್ಲರೂ ಆರಾಮಾಗಿದ್ದೀರಾ? ಹಾ, ನಾವೆಲ್ಲ ಚೆನ್ನಾಗಿದ್ದೀವಿ. ನಿಮ್ಮ ನೋಡಿ ಸಂತೋಷ ಆಯ್ತು. ಹಾ
ಜಾನಿ ಜಾನಿ ನಡೀರಿ ಅಲ್ಲಿಗೆ.
Hi baby, wow, so beautiful you are. Angel angel ಥರ ಕಾಣಿಸ್ತಾ ಇದೆಯಾ ಬೇಬಿ.
ಹೌದಾ, thanks. ನೀವು ಅಷ್ಟೇ ಒಳ್ಳೆ ಭೀಮನ್ ತರ ಕಾಣಿಸ್ತಾ ಇದ್ದೀರಾ. ಹ್ಮ್, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ನಿಮಗೆ dress.
Oh, thank you, thank you so much.
ಅಯ್ಯೋ, ಪೂಜಾರ್ರೆ ಬರ್ಲಿಲ್ವಲ್ಲೋ? ಹಾ, ಮಂತ್ರ ಹೇಳಕ್ಕೆ, ತಾಳಿ ಕಟ್ಸಕ್ಕೆ. ಜಗ್ಗು ಕರ್ಕೊಬರಾಗೋ, ಎಲ್ಲಿ ಹೋದ್ರು?
ಅಯ್ಯೋ ಅಪ್ಪ ಅಲ್ಲಿ ಹೋಗೈತೆ, ಕರ್ಕೊಂಬರ್ತೀರಮ್ಮ. ಅಯ್ಯೋ ಎಲ್ಲ ಬಂದ್ರಾ?
ಹ್ಞೂ ಪೂಜಾರ್ರೆ, ಎಲ್ಲರೂ ಬಂದಿದ್ದಾರೆ, ತಾಳಿ ಕಟ್ಟಿಸ್ಬಿಡ್ರಿ. ಅಯ್ಯೋ, ಮದುವೆಗೆ ಗಂಡು ಹೆಣ್ಣಿಗೆ ಹೂನಾರನೇ ಹಾಕಿಲ್ವಲ್ಲಪ್ಪ, ಹೂನಾರ ತಾಂಬರ ಹೋಗು.
ಅಯ್ಯೋ ಜಗ್ಗು, ಹೂನಾರ ಏನ್ ಮಾಡ್ದು? ಹೋಗ್ ತಾಂಬ ಹೋಗು.
ಆಯ್ತಮ್ಮ, ತಾಂಬತ್ತಿ ನೀರು. ಈಗ ಹೇಳ್ರಿ ಪೂಜಾರ್ರೆ, ತಗೊಳ್ರಿ ಹೂನಾರ ಹಾಕ್ರಿ.
ಹ್ಞೂ, ಇನ್ನೇನಮ್ಮ, ಎಲ್ಲರೂ ಬಂದಿದ್ದಾಯ್ತಾ? ಎಲ್ಲ ಆಯ್ತು, ಹೂನಾರ ಹಾಕೊಂಡಿದ್ದು ಆಯ್ತು, ಇನ್ನೇನು ತಾಳಿ ಕಟ್ಟಿಸ್ಬಿಡದಾ? ಏನಮ್ಮ ಜಯಮ್ಮ, ಇನ್ನೇನಾದರೂ ಇದೆಯಾ?
ಇನ್ನೇನು ಇಲ್ಲ ಪೂಜಾರ್ರೆ, ತಾಳಿ ಕಟ್ಟಿಸ್ಬಿಡ್ರಿ. ಹಾ, ತಾಳಿ ಕಟ್ಟಿಸ್ಬಿಡ್ರಿ. ತಾಳಿ ಕಟ್ಟೋದೊಂದು ಮುಗಿದ್ರೆ ಇನ್ ಮಿಕ್ಕಿರೋದು ಊಟ ಅಷ್ಟೇನೆ. ಹಾ, ಇನ್ನೇನು ಇಲ್ಲ. ನಾವೇನೇನು ಜಾಸ್ತಿ ಯಾವ ಶಾಸ್ತ್ರ ಗೀಸ್ತ್ರ ಅಂತ ನೈಟ್ ಕಳಕ್ ಹೋಗಿಲ್ಲ. ಯಾಕೆಂದ್ರೆ ನಮ್ಮ ಅಳಿಯಂದ್ರು ಫಾರಿನರ್ ಅಲ್ವಾ, ಅವ್ರಿಗೆ ಅದೆಲ್ಲ ಇಷ್ಟ ಆಗಲ್ಲ. ಅದಕ್ಕೆ ಸಿಂಪಲ್ ಆಗಿ ಮದ್ವೆ ಮಾಡ್ತಾ ಇದ್ದೀವಿ. ಹಾ, ಬೇಗ ಬೇಗ ತಾಳಿ ಕಟ್ಟಿಸ್ಬಿಡ್ರಿ.
ಸರಿ ಹಂಗಾದ್ರೆ, ಹಾಂ ಸರಿ, ತಾಳಿ ತಾಳಪ್ಪ.
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಘಂಟೆ ಭದ್ರಾಣಿ ಶುಭದೆ ತುಂ ಜೀವ ಶರದಾಂ ಶತಂ. ಮಾಂಗಲ್ಯಧಾರಣಮಸ್ತು.
ಹ್ಞೂ ಆಯ್ತಪ್ಪ, ತಾಳಿ ಕಟ್ಟಿದ್ದೆಲ್ಲನ. ಹಾಂ, ಇನ್ನೇನಿದ್ರು ಮಾಯಮ್ಮ, ನಿನ್ನ ಗಂಡನ ಜೊತೆಗೆ ನಿನ್ನ ಗಂಡನ ಮನೆಗೆ ಸುಖವಾಗಿರಮ್ಮ, ದೇವ್ರು ನಿನಗೆ ಒಳ್ಳೇದು ಮಾಡಲಿ.
Thank you ಪೂಜಾರ್ರಿ, ನಿಮ್ಮಂತ ದೊಡ್ಡವರ ಆಶೀರ್ವಾದ ಇದ್ರೆ ನಾವು ಚೆನ್ನಾಗಿರ್ತೀವಿ. ನಾವು ಈ ಊರಲ್ಲಿರಲ್ಲ, ನಾವು ಫಾರಿನ್ಗೆ ಹೋಗ್ತೀವಿ, ಅಮೇರಿಕಕ್ಕೆ ಹೋಗ್ತೀವಿ ಗೊತ್ತಾ? ನಮ್ಮ ಯಜಮಾನ್ರು ಅಮೇರಿಕದಾಗೆ ಇರೋದು.
ಹೌದಾ, ತುಂಬ ಸಂತೋಷನಮ್ಮ. ಹಾಂ, ಒಳ್ಳೇದಾಗಲಿ ಇಬ್ರಿಗೂ.
ಬೀಗ್ರೆ, ನೀವ್ ಹೇಳ್ದಂಗೆನೆ ಸಿಂಪಲ್ ಆಗಿ ನಮ್ಮೂರ್ ದೇವಸ್ಥಾನದಲ್ಲೇ ಮದುವೆ ಮಾಡಿದೀವಿ. ನಿಮ್ಗೆಲ್ಲ ಇಷ್ಟ ಆಯ್ತಾ? ಅಳಿಯಂದ್ರೆ ನಿಮ್ಗೆ ಇಷ್ಟ ಆಯ್ತಾ ಈ ಮದ್ವೆ? ಊಟಕ್ಕೆಲ್ಲ ಅರೇಂಜ್ ಮಾಡಿದೀವಿ, ಒಬ್ಬಟ್ಟು ಊಟ ಮಾಡ್ಸಿದೀವಿ, ಎಲ್ಲರೂ ಊಟ ಮಾಡ್ಬೇಕು. ಹಾ, ಯಾರೂನು ಊಟ ಮಾಡದೆ ಹಂಗೆ ಹೋಗ್ಬಾರ್ದು. ಜಗ್ಗು, ನೀನೆಲ್ಲ ನೋಡ್ಕೊಳಪ್ಪ ಊಟದ ವ್ಯವಸ್ಥೆನ. ಹೋಗು ಹೋಗು, ಜನಗಳು ಅಲ್ಲೆಲ್ಲ ಹೋಗ್ತಾ ಇದಾರೆ ನೋಡ, ಲಸ್ಮಕ್ಕ, ನಂದಿನಿ ಅವರೆಲ್ಲ, ಅವರೆಲ್ಲ ನಾವು ಊಟ ಮಾಡ್ಕೊಂಡು ಹೋಗ್ಬೇಕು. ಹೋಗು, ಹೇಳೋಗು.
ಸರಿ ಅಮ್ಮ, ಆಯ್ತು.
ಸರಿ ಕಣ್ ಜಯಮ್ಮ, ನಾನು ಇನ್ನು ಹೊರಡ್ತೀನಿ. ನನ್ನ ದಕ್ಷಿಣೆ?
ಅಯ್ಯೋ ಪೂಜಾರಿ, ದಕ್ಷಿಣೆ ಬಗ್ಗೆ ನೀವೇನು ಚಿಂತೆ ಮಾಡಬೇಡಿ. ಸಾವಿರದ ಒಂದು ರೂಪಾಯಿ ಕೊಡ್ತೀವಿ, ನಮ್ಮ ಅಳಿಯಂದ್ರು ಅವರೇ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾ, ಹಾಗೇನೆ ಒಂದ್ ಎರಡ್ ಸಾವಿರ ರೂಪಾಯಿ ದೇವ್ರಿಗೂ ದೇವಸ್ಥಾನಕ್ಕೂ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವ್ರ ಹೆಸರಲ್ಲಿ ಅರ್ಚನೆ ಮಾಡ್ಬಿಡಿ. ನನ್ನ ಮಗಳಿಗೂ ನನ್ನ ಅಳಿಯಗೂ ಒಳ್ಳೇದಾಗ್ಲಿ, ಫಾರಿನಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಸಂಬಳ ತಗೊಂಡು ದೊಡ್ಡ ಸಾಹುಕಾರರಾಗ್ಲಿ, ದೊಡ್ಡ ದೊಡ್ಡ ಕಾರ್ ತಗೊಂಬ್ಲಿ ಅಂತನ ಆಶೀರ್ವಾದನ ಮಾಡಿ ಹೇ, ಅರಸ್ರಿ. ಹಾ,
ಆಯ್ತಮ್ಮ, ಆಯಿತು.
ಹಾಗೆ ಹೋಗ್ಬೇಡಿ, ಊಟ ಮಾಡ್ಕೊಂಡು ಹೋಗಿ. ಹಾ.
ಸರಿ ಸರಿ, ಊಟ ಮಾಡ್ಕೊಂಡ್ ಬರ್ತೀನಿ, ನೀವು ಹಂಗೆ ಅದೇನೇನೋ ಮುಗಿಸ್ಕೊಳ್ರಿ.
ಅತ್ತೆ ಅತ್ತೆ ಹೆಂಗೋ ಮಾಯಾರ ಅತ್ತೆ ಮಾವ ಎಲ್ಲರೂ ಬಂದಿದ್ದಾರೆ. ನಾವು ಬರ್ತಾರೋ ಇಲ್ವೋ ಅಂತ ಅನ್ಕೊಂಡಿದ್ದೆ ಇವತ್ತುನು. ಇವತ್ತು ಏನಾದ್ರೂ ಒಂದು ಸುಳ್ಳು ಹೇಳಿ ತಪ್ಪಿಸ್ಕೊಂತಾರೇನೋ ಅನ್ಕೊಂಡಿದ್ದೆ. ಯಾಕೆ ಹಂಗನ್ಕಂತೀಯ? ಅವ್ರೇನೋ ನೀನು ಮಾಡ್ಕೊಂಡ ಸುಳ್ಳು ಸುಳ್ಳು ಹೇಳಕ್ಕೆ. ಅವರು ನಮ್ಮ ಮಳಿ ಅಂದ್ರು ಅಪ್ಪ ಅಮ್ಮ, ಹಾ ಅವರು ಫಾರಿನ್ ಆಗಿರೋದು, ಅವ್ರ ಮಗ ಅವರಿಲ್ಲೇ ಇದ್ರು ಇರ್ಬೋದು, ಆದ್ರೆ ಅವ್ರ ಮಗ ಫಾರಿನ್ ಆಗಿರೋದು. ಅಂತವರೆಲ್ಲ ನಿನ್ನಂಗೇನೋ ತಿರ್ಪೆದವರೆಲ್ಲ ಸುಳ್ಳು ಸುಳ್ಳು ಹೇಳಕ್ಕೆ. ಸುಮ್ಮನೆ ನಿಂತ್ಕೊ, ಮಾತಾಡ್ಬೇಡ, ಅವರು ದೊಡ್ಡ ಮನುಷ್ಯರು. ಆಯ್ತತ್ತೆ, ಸುಮ್ಮನೆ ನಿಂತ್ಕೊಂತೀನಿ. ಆ ಮದ್ವೆ ಆದ್ಮೇಲೆ ಚೆನ್ನಾಗಿದ್ರೆ ಅಷ್ಟೇ ಸಾಕು. ನೀನೇನೆ ಚೆನ್ನಾಗಿದ್ರೆ ಅಷ್ಟೇ ಸಾಕು ಅಂತ ರಾಗ ತೆಗಿತ್ಯಾ? ಚೆನ್ನಾಗಿದ್ದೇ ಇರ್ತಾರೆ. ಹಾ, ಬರಿ ಬರಿ, ಇನ್ನೇನ್ ಮದ್ವೆ ಆತಲ್ಲ ಜಯಮ್ಮ. ಆ ಇವ್ರು ಯಾರು ಹುಡ್ಗನ್ನ ಅಪ್ಪ ಅಮ್ಮಯ್ಯನ? ಏಯ್ ಹನುಮಂತ, ಅವ್ರನ್ನ ಊಟಕ್ಕೆ ಕರ್ಕೊಂಬ ಎಲ್ಲರನ್ನೂ. ಹಾ, ನಾನು ಹೋಗಿ ಊಟ ಮಾಡ್ತೀನಿ.
ಸರಿ ಅಮ್ಮ, ಆಯಿತು, ಹೋಗು ನೀನು ಊಟ ಮಾಡು ಹೋಗು, ಬರ್ತೀವಿ ನಾವು, ಎಲ್ಲರದು ಆಗಲಿ ಹಂಗೆ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರೇ ನಮ್ಮ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.